ನಮಸ್ತೆ ಎಲ್ಲರಿಗೂ. ನೋಡಿ, ಇದು ಹಳದಿ, ಇದು ಡಬಲ್ ಪೆಟಲು ಕೆಳಗಡೆ ಜಾಸ್ತಿ ಮಿಲಿಬಗ್ ಬಂದುಬಿಟ್ಟಿತ್ತು, ಬುಷಿಯ ಬೆಳೆದ್ಬಿಟ್ಟಿತ್ತಲ್ವ, ಅದರಿಂದ ಅದನ್ನು ತೆಗೆದೆ ನಾನು. ಆವಾಗ ನಾನು ಗಿಡ ಚಿಕ್ಕದು ಬುಟ್ಟಿ ಬೇರೆ ತೆಗ್ದಿದ್ದೀವಿ ಅಂತ ರೀಪಾಟ್ ಮಾಡಿದಾಗ ಆ ಬುಷಿಯ ಬೆಳೆದಿರೋವೆಲ್ಲ ಕಟ್ ಮಾಡಲಿಲ್ಲ, ಅದಕ್ಕೆ ಈ ಥರ ಆಯಿತು. ಇವಾಗ ಅವೆಲ್ಲ ಕಟ್ ಮಾಡಿದ್ದೀನಿ. ಯಾಕೆಂದರೆ ಇದರಲ್ಲಿ ಬಂದಿರೋ ಹೂವು ಎಲ್ಲ ಹುಳ ಹತ್ತಿ ಅದು ಮಿಲಿಬಗ್ಗಿಂದ ಹೂವು ಅರಳೋಕ್ಕೆ ಆಗಲ್ಲ, ಅದರಿಂದ ಅದನ್ನು ಪೂರ್ತಿ ಕಟ್ ಮಾಡಿದ್ದೀನಿ. ಮೇಲ್ಗಡೆ ಸ್ಟೆಮ್ ಒಂದೇ ಬಿಡೋಕ್ಕೆ. ನೀವೂ ಅಷ್ಟೇ ತುಂಬ ಪ್ರೂನ್ ಮಾಡ್ಕೋಬೇಕಾದ್ರೆ ತುಂಬ ಕೆಳಗಡೆಯಿಂದ ಪ್ರೂನ್ ಮಾಡ್ಕೋಬೇಡಿ. ಯಾವುದೇ ಗಿಡ ಮಾಡ್ಬೇಕಾದ್ರೆ ಒಂಚೂರು ಹೈಟ್ ಬಿಟ್ಟು ಆಮೇಲೆ ಕಟ್ ಮಾಡಿ, ಇಲ್ಲಾಂದರೆ ಅಲ್ಲಿಂದ ಜಾಸ್ತಿ ಬ್ರಾಂಚಸ್ ಏನೋ ಬರುತ್ತೆ, ಈ ಥರ ಆಗುತ್ತೆ. ಆಮೇಲೆ ಇದೊಂದು ಇವತ್ತು ಡಬಲ್ ಪೆಟಲ್ ಪಿಂಕ್ ಅರಳಿದೆ, ಅದರ ಮಧ್ಯೆ ಮೆರೂನ್ ಇದೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ. ಈ ಗಿಡದಿಂದ ನಾನು ಬೀಜ ಮಾಡಿದ್ದೆ. ಬೀಜ ಮಾಡಿರೋ ಗಿಡ ಒಂದೇ ಒಂದು ಬಂತು, ಅದು ಹೂವು ಇನ್ನೂ ಎಲ್ಲೂ ಬಿಟ್ಟಿಲ್ಲ, ನೋಡಬೇಕು. ಆದರೆ ಈ ಗಿಡ ಮಾತ್ರ ತುಂಬ ಡಲ್ಲಾಗ್ಬಿಡ್ತು. ಸುಮಾರು 4 ವರ್ಷದ ಗಿಡ ಅನ್ನಂಗೆ ಇಲ್ಲ ಇದು. ಯಾಕೆಂದರೆ ಪ್ರೂನೂ ಮಾಡಿಲ್ಲ, ಅದು ಹೈಟೂ ಬೆಳೆದಿಲ್ಲ ಗಿಡ. ಅದಕ್ಕೆ ನಾನು ಆವಾಗ ಬೀಜ ಮಾಡೋದೇ ಬಿಟ್ಬಿಟ್ಟೆ. ಇವನ್ನೆಲ್ಲ ನಾನು ಕಟಿಂಗಿಂದ ಬೆಳೆಸಿರೋದು. ಇದ್ರ ಮದರ್ ಪ್ಲ್ಯಾಂಟ್ ಆ ಕಡೆ ಬಕೆಟಲ್ಲಿತ್ತಲ್ವ, ಅದನ್ನು ಅಷ್ಟೇ ನಾನು ಗೊತ್ತಿಲ್ಲದೆ ಆವಾಗ ರಿಪಾಟ್ ಮಾಡೋಕ್ಕಾಗಿಲ್ಲ ಅಂತ ಕೆಳಗಡೆಯಿಂದ ಪ್ರೂನ್ ಮಾಡಿ ಅದಕ್ಕೆ ಮಿಲಿಬಗ್ ಬಂದು ತುಂಬ ಅವಸ್ಥೆ ಅನುಭವಿಸಿದ್ದೀನಿ ಅದನ್ನು. ಇದನ್ನು ಅಷ್ಟೇ ಕೆಳಗಡೆಯಿಂದ ಕಟ್ ಮಾಡಿದಾಗ ಇದಕ್ಕೂ ಬಂದಿತ್ತು. ನಾನು ಚಾಕು ಪಿನ್ನು ಎಲ್ಲ ಇಂದ ಅದು ಎಷ್ಟು ಸಂದಿಲಿ ಸೇರ್ಕೊಂಡ್ರೂ ಬಿಟ್ಟಿಲ್ಲ, ಅವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ ಯಾವ ಥರ ಬೆಳೆದಿದ್ದಾವೆ ಅಂತ. ಅಲ್ಲಿ ತುಂಬ ಮಿಲಿಬಗ್ಗಿಗೆ ಮನೆ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಆ ಥರ ಬೆಳೆದು ಬಿಟ್ಟರೆ ಕೆಳಗಡೆ. ಅದಕ್ಕೆ ಒಂದೇ ಸ್ಟೆಮ್ ಬೆಳೆಯೋಕ್ಕೆ ಬಿಟ್ಟರೆ ಅಲ್ಲಿ ಬೇರೆ ಬೆಳೆಯೋಕ್ಕೆ ಚಿಕ್ಕ ಚಿಕ್ಕದ್ರಲ್ಲೇ ಕಟ್ ಮಾಡಿದರೆ ಆ ಥರ ಆಗಲ್ಲ. ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ 2 ಗಿಡ ಆ ಥರ ಇತ್ತು, ಇವಾಗ ಇದು ಎಲ್ಲೋ ಡಬಲ್ ಪೆಟಲು ಅದೇ ಥರ ಆಗಿದೆ. ಇವನ್ನ ಮಾತ್ರ ತುಂಬ ಚೆನ್ನಾಗಿ ಗಮನಿಸ್ತಾ ಇರ್ಬೇಕು. ಕೆಳಗಡೆ ಸಂಧಿ ಇದೆಯಲ್ಲ, ಗಂಟು ಗಂಟು ಥರ, ಅಲ್ಲಿ ಜಾಸ್ತಿ ಸೇರ್ಕೊಂಬಿಡ್ತವೆ. ನೋಡಿಕೊಂಡು ಅವನ್ನ ಆಗಿಂದಾಗಲೇ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಗಿಡ ಪೂರ್ತಿ ಆವರಿಸ್ಕೊಳ್ಳೋ ಚಾನ್ಸ್ ಇರುತ್ತೆ ಅದು. ನಾನಿದು ಹೂವು ಎಲ್ಲ ತೋರಿಸ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಒಂದು ಯಾರೋ ಒಬ್ಬರು ಯೂಸು ಕೇಳಿದರು, ಅದ್ರ ಬಗ್ಗೆ ನಾನು ಇದರ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಿದವ್ರು ಲೈಕ್ ಕೊಡಿ, ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಆಮೇಲೆ ವಿಡಿಯೋ ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿದ್ರೆ ನಿಮ್ಮ ಕಮೆಂಟ್ ನೋಡಿ ನಮಗೆ ತುಂಬ ಖುಷಿಯಾಗುತ್ತೆ. ಅದರಿಂದ ಕಮೆಂಟ್ ಮಾಡಿ. ನಾನು ಪ್ರತಿಯೊಬ್ಬರ ಕಮೆಂಟ್ಗೂ ಆನ್ಸರ್ ಮಾಡಿದ್ದೀನಿ. ಯಾರೇ ಕಮೆಂಟ್ ಮಾಡಿದ್ರೂ ನಾನು ಆನ್ಸರ್ ಮಾಡದೆ ಬಿಟ್ಟೇ ಇಲ್ಲ. ದಯವಿಟ್ಟು ಕಮೆಂಟ್ ಮಾಡಿ ವಿಡಿಯೋಗಳು ಹೆಂಗಿದ್ದಾವೆ ಅಂತ. ಆದಷ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ನಾಟಿ ಹೊಲ, ಇದ್ರೂ ಅಷ್ಟೇ ತುಂಬ ಚೆನ್ನಾಗಿ ಬಿಡ್ತವೆ ಇವು ನಾಟಿವು. ತುಂಬ ಬಾಲ್ಕನಿ ಗಾರ್ಡನ್ ಇರೋರು, ಸ್ವಲ್ಪ ಬತ್ತು ಬಿಸಿಲು ಬರುತ್ತೆ ಅನ್ನೋರು ನಾಟಿ ಗಿಡಗಳು ತಂದು ಪೂಜೆಗಾಗೋಷ್ಟು ದಾಸವಾಳ ಬೆಳೆಸ್ಕೋಬೋದು. ಜಾಸ್ತಿ ಅಲ್ಲ ಅಂದ್ರೂ ಬೆಳೆಸ್ಕೋಬೋದು. ಇವು ಕಟಿಂಗ್ ಇಟ್ಟು ಸುಮಾರು 8-9 ತಿಂಗಳ ಮೇಲೆ ಆಯಿತು. ನಾನು ನಮ್ಮ ತಂಗಿ ಊರಿಗೆ ಹೋಗೋಕ್ಕಿಂತ ಮುಂಚೆ ಇಟ್ಟಿದ್ದು. ಆದರೆ ಇದರಲ್ಲಿ ಮೊಗ್ಗು ಬಂದಾಗೆಲ್ಲ ಹಳಿಲಿ ಕಡ್ದಾಗ್ತಿತ್ತು. ಅದಕ್ಕೆ ಹೂವು ಯಾವುದು ಅಂತ ಗೊತ್ತಿಲ್ಲದೆ ಅವನ್ನ ರೀಪಾಟ್ ಮಾಡಿಲ್ಲ ಇನ್ನೂ ನಾನು. ಯಾಕೆಂದರೆ ಒಂದೇ ಕಲರಲ್ಲಿ 3-4 ಬೇಡ, 2 ಗಿಡ ಇದ್ದರೆ ಸಾಕು ಅಂತ. ಇಲ್ಲಿ ನಾನು ಹೂವು ಎಲ್ಲ ತೋರಿಸ್ಕೊಂಬಿಟ್ಟು ಇವತ್ತು ನಿನ್ನೆ ರಾತ್ರಿ ತುಂಬ ಚೆನ್ನಾಗಿ ಮಳೆ ಬಂದಿದೆ, ಅದರಿಂದ ಇವತ್ತು ನೀರು ಹಾಕೋಷ್ಟಿಲ್ಲ. ಆಮೇಲೆ ನಾನು ಪಾಟ್ಗಳು ಹೊಸ ತರಿಸಿಟ್ಟಿದ್ನಲ್ಲ, 6 ಪಾಟೇನೋ ತರಿಸಿದ್ದೆ 14 ಇಂಚಿನವು. ಅವನ್ನ 2 ಮಾತ್ರ ಬಳಸ್ಕೊಂಡಿದ್ದೀನಿ ನನ್ನ ದಾಸವಾಳಕ್ಕೆ. ಇನ್ನೊಂದು ಇನ್ನು ಹಣ್ಣಿನ ಗಿಡಕ್ಕೆ ಬಳಸಿರೋವೆಲ್ಲ ತಂದೆ 16 ಇಂಚಿನ ಪಾಟು ಅವೆಲ್ಲ ಖಾಲಿ ಆಯಿತು. 14 ಇಂಚಿನ ಮಾತ್ರ ಇನ್ನೂ ಇದ್ದಾವೆ 4. ಅದಾದಮೇಲೆ 2 12 ಇಂಚಿನ ಪಾಟು ಖಾಲಿ ಮಾಡ್ದೆ ತೊಳೆದಿಟ್ಟಿದ್ದೀನಿ. ಇದು ಪಾರಿಜಾತ ಎಲ್ಲ ನಾನು ಪ್ರೂನ್ ಮಾಡಿಬಿಟ್ಟಿದ್ನಲ್ಲ, ಎಲೆ ಮೇಲೆ ಒಂಥರ ವೈಟ್ ವೈಟ್ಗೆ ಫಂಗಸ್ ಥರ ಆಗಿದೆ ಅಂತ ನೋಡಿ ಇವಾಗೆಲ್ಲ ಚೆನ್ನಾಗಿ ಹರಡ್ತಾ ಇದೆ. ಆಮೇಲೆ ಇದು ಈ ಗಿಡದಲ್ಲಿ ಪಾರಿಜಾತ ಜಾಸ್ತಿ ಉದುರಲ್ಲ. ಬೆಳಗ್ಗೆ ಆದ್ರೂ 8, 7:30 ಆದ್ರೂ ಇನ್ನೂ ಗಿಡದಲ್ಲಿ ಹೂವು ಇರುತ್ತೆ, ನಾವೇ ಕೀಳ್ಬೋದು. ಇದೊಂದು ಗಿಡ, ಇನ್ನೊಂದು ಗಿಡ ಮಾತ್ರ ಅದು ಉದುರೋಗಿರುತ್ತೆ. 2 ಥರ ಇದೆ ಅನಿಸುತ್ತೆ ಇದರಲ್ಲೂ. ಆಮೇಲೆ ಇದನ್ನು ಅಷ್ಟೇ ಕಟ್ ಮಾಡಿದ್ಮೇಲೆ ತುಂಬ ನಿಧಾನ ಆಗಿದೆ, ಯಾಕೆಂದರೆ ಕೆಳಗಡೆ ಅದಕ್ಕೆ ಬರೀ ಮಣ್ಣೇ ಇರೋದು. ಇದು ಯಾವಾಗಾರು ತೆಗೆದು ರೀಪಾಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಕಟಿಂಗ್ಸ್ ಇಟ್ಟಿದ್ದೀನಲ್ವ, ಕಟಿಂಗ್ಸ್ ಇಟ್ಟಿದ್ದೀನಿ, ನೀರಲ್ಲಿ ಇಟ್ಟಿದ್ದೀನಿ. ಅವು ಬಂದಾಗ ಇದನ್ನು ತೆಗೆದ್ಬಿಟ್ಟು ಯಾವ್ದಾರು ಹಣ್ಣಿನ ಗಿಡಕ್ಕೆ ಇಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಇವತ್ತು ಎಷ್ಟು ಬಿಟ್ಟಿದ್ದಾವೆ, ಕೆಳಗಡೆ ಬಿದ್ದಿರೋವು ಆಗಲೇ 2 ದಿನಕ್ಕೆ ಸತ್ತಿದ್ದಾವೆ. ಇವು ಮೇಲೆ ಹಾರಾಡ್ತಿರೋವೆಲ್ಲ ಹೊಸ್ದಾಗಿ ಬಂದಿರೋವು. ಆಮೇಲೆ ಇಲ್ಲಿ ಜಾಜಿ ಹೂವಿನಿಗೆ ಮೊನ್ನೆ ಸ್ವಲ್ಪ ನಾನು ವರ್ಮಿ ಕಂಪೋಸ್ಟು ನೀರಲ್ಲಿ ನೆಂದಿತ್ತು ಅಂದ್ನಲ್ಲ, ಅದನ್ನೆಲ್ಲ ಒಂದು ಚೂರು ಚೂರು ಹಾಕಿದ್ದೀನಿ ಹಣ್ಣಿನ ಗಿಡಕ್ಕೆ, ಜಾಜಿ ಮಲ್ಲಿಗೆ ಹೂವು ಗಿಡಕ್ಕೆ ಮಾತ್ರ ಹಾಕಿದ್ದೀನಿ, ಏನು ಬೇರೆ ಯಾವುದಕ್ಕೂ ಹಾಕಿಲ್ಲ. ಅದು ಇನ್ನೊಂದು ಸರಿ ವರ್ಮಿ ಕಂಪೋಸ್ಟ್ ತರಿಸಿ ಎಲ್ಲದಕ್ಕೂ ಒಂದು ಸರಿ ಮಳೆ ನಿಂತ್ಕೊಂಡ್ಮೇಲೆ ಕೊಡಬೇಕು. ಮಳೆ ನಿಂತ್ಕೊಂಡಂಗೂ ಅಲ್ಲ ಬಂದಂಗೂ ಅಲ್ಲ, ಸ್ವಲ್ಪ ದಿನ ಬರುತ್ತೆ ಸ್ವಲ್ಪ ದಿನ ಬರಲ್ಲ. ಅದರಿಂದ ಗೊಬ್ಬರ ಕೊಡೋಕ್ಕೆ ಹಿಂದು ಮುಂದೆ ನೋಡಬೇಕಾಗುತ್ತೆ. ಇದಕ್ಕೂ ಕೊಟ್ಟಿದ್ದೀನಿ, ಅರಶಿನದಕ್ಕೂ ಕೊಟ್ಟಿದ್ದೀನಿ, ಅದನ್ನೆಲ್ಲ ವಿಡಿಯೋ ಮಾಡಿಲ್ಲ ನಾನು, ಯಾಕೆಂದರೆ ಅದು ವರ್ಮಿ ಕಂಪೋಸ್ಟ್ ಹಸಿ ಇತ್ತಲ್ವ, ಅದರಿಂದ ಮಾಡಿಲ್ಲ. ಅರ್ಶಿಣಕ್ಕೆ ಜಾಜಿ ಹೂವಿನ ಗಿಡ, ಹಣ್ಣಿನ ಗಿಡ ಇಷ್ಟಕ್ಕೂ ಕೊಟ್ಟು ಆ ಬಕೆಟ್ ಖಾಲಿ ಮಾಡಿದೆ ನಾನು ನೆಂದಿರೋದು. ಇದು ಜಾಜಿ ಹೂವು ಜಾಸ್ತಿನೇ ಮೊಗ್ಗು ಬಿಡ್ತಾ ಇದೆಯಲ್ಲ, ಅದಕ್ಕೆ ಕೊಟ್ಟಿದ್ದೀನಿ. ಆಮೇಲೆ ಅಂಜೂರ ಹಣ್ಣಲ್ಲಿ ಇವತ್ತು ಲಾಸ್ಟ್ ಇದೆ ಹಣ್ಣು ಕೀಳ್ತಾ ಇದ್ದೀನಿ. ಇದಾದಮೇಲೆ ಆಯಿತು ಈ ಗಿಡ ಮತ್ತೆ ಯಾವಾಗಾದ್ರು ಚಿಗುರಿ ಮತ್ತೆ ಹಣ್ಣು ಬಿಡೋವರೆಗೂ ಸ್ವಲ್ಪ ನಿಧಾನನೇ ಆಗುತ್ತೆ. ಇನ್ನು ಒಂದು ಸ್ವಲ್ಪ ಗಿಡದಲ್ಲಿದೆ. ಆಮೇಲೆ ಇಲ್ಲಿ ಪಾಟ್ ತೋರಿಸ್ತೀನಿ ನೋಡಿ, ಇವಿಷ್ಟು ಪಾಟು ಹೊಸ್ತಾ ಹಳೇದ ಅಂತ ನನಗೆ ಇದನ್ನು ನೋಡಿದ ತಕ್ಷಣ ಕಮೆಂಟ್ ಮಾಡಿ, ಪೂರ್ತಿ ನನ್ನ ಆನ್ಸರ್ ನೋಡಿ ಕಮೆಂಟ್ ಮಾಡಿಬಿಡಿ ದಯವಿಟ್ಟು. ಆಮೇಲೆ ತಮ್ನಿಲ್ ನೋಡಿನೂ ಕಮೆಂಟ್ ಮಾಡಿಬಿಡಿ. ಇಲ್ಲಿ ನೋಡಿ, ಇವನು 6 ಪಾಟ್ ಇದೆ, 6 ಪಾಟಲ್ಲಿ ಯಾವುದು ಹಳೆಯದು ಯಾವುದು ವಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಇದು ನೋಡಿ, ಇದು ಯಾವ ಪಾಟು ಅಂತ ಹೇಳ್ತೀನಿ ನೋಡಿ. ಇದು ಕಲರು ಈ ಥರ ಆಗಿದೆ. ಆಮೇಲೆ ಇದು ಒಳಗಡೆ ಎಲ್ಲ ಕಲರ್ ಒಂದೇ ಥರ ಇದೆ, ಹೊರಗಡೆ ಒಳಗಡೆ ಎಲ್ಲೂ ಫೇಡ್ ಆಗಿಲ್ಲ, ನಿಮಗೆ ಗೊತ್ತಾಗುತ್ತಲ್ವ. ಇದು ಬಳಸೋಕ್ಕೆ ನಾನು ಸುಮಾರು 4-5 ವರ್ಷ ಆಯಿತು. ಏನಂದರೆ ಚಾನಲ್ ಮಾಡೋಕ್ಕಿಂತ ಮುಂಚೆಯಿಂದನೇ ಬಳಸ್ತಾಯಿದ್ದೀನಿ ಸ್ವಲ್ಪ ಪಾಟ್ಗಳು. ಅದಾದಮೇಲೂ 12 12 ಬೇಕು ಬೇಕಾದಾಗೆಲ್ಲ ತರಿಸ್ಕೊಂಡು ನಾನು ಮಾಡಿದ್ದೀನಿ. ಆಮೇಲೆ ಇದು ಹೊಸದು ನೋಡಿ, ಹೊಸದು ಯಾವ ಥರ ಇರುತ್ತೆ ಅಂತ ನೋಡಿದ್ದೀನಿ. ಇದು 14 ಇಂಚು, ಅವು 12 ಇಂಚು ಫಸ್ಟ್ ತೋರಿಸಿದ್ದು. ಎರಡೂ ಒಂದೇ ಥರ ಇದೆ, ನಿಮಗೆ ಗೊತ್ತಾಗುತ್ತೆ. ಇದು 4 ವರ್ಷದಿಂದ ಬಳಸ್ತಾ ಇದ್ದೀವಿ. ಅದು ಇನ್ನೂ ಇವಾಗ ಒಂದು ತಿಂಗಳಾಗಿದೆ ತಂದು ಅಂತ. ಆಮೇಲೆ ಭಾರ ಇರುತ್ತೆ ಪಾಟು, ಅದನ್ನು ನೋಡ್ಕೋಬೇಕು ನೀವು. ಆಮೇಲೆ ಇದು ನೋಡಿ, ಆವಾಗಲೇ 4-5 ವರ್ಷ ಕೆಳಗೆ ಫಸ್ಟು ತರಿಸಿದ ಪಾಟು ಇವೇನೇ ನಾನು. ಆ ಥರ ಕೆಳಗಡೆ ಕೆಂಪಿದೆಯಲ್ಲ, ಮಣ್ಣಿರೋ ಕಡೆ ಮಾತ್ರ ಆ ಥರ ಕಲರ್ ಹಂಗೆ ಉಳ್ಕೊಂಡಿದೆ, ಇನ್ನೆಲ್ಲ ಕಡೆಯೂ ಫೇಡಾಗಿದೆ. ಎಷ್ಟು ತೊಳೆದ್ರೂ ಅದು ಕ್ಲೀನೂ ಆಗಲ್ಲ, ಏನೂ ಆಗಲ್ಲ. ಆಮೇಲೆ ತುಂಬ ಸಾಫ್ಟು, ಆಮೇಲೆ ಹಗುರ ಇದೆ ಈ ಪಾಟು. ಈ ಥರ ಬೆಂಡ್ ಮಾಡ್ಬೋದು ನೋಡಿ, ಬೆಳ್ಳಲ್ಲಿ ಹಿಂಗೆ ಅಂದರೆ ಬೆಂಡಾಗುತ್ತೆ, ಕಾಣಿಸ್ತಾ ಇದೆಯಾ ನಿಮಗೆ? ಬೆಂಡಾಗುತ್ತೆ. ಆದರೆ ಈ ಪಾಟ್ ಆಗಲ್ಲ. ಇದು ಹಳೇದು ಇದೆಯಲ್ಲ, ಇದು ತುಂಬ ಹಳೇದು, ಅದರಷ್ಟೇ ಏಜ್ ಇದಕ್ಕೂ ಆಗಿದೆ, ಆದರೆ ಆಗಲ್ಲ. ಇದು ಭಾರನೂ ಇದೆ, ಗಟ್ಟಿ ಇದೆ, ಅದು ತುಂಬ ಸ್ಮೂತ್ ಇದೆ. ಅದಕ್ಕೆ ಅದು ಚೆನ್ನಾಗಿರಲ್ಲ. ಫಸ್ಟ್ ಕ್ವಾಲಿಟಿ ಅಂತ ಹೊಸ್ದಾಗಿ ಹೋದಾಗ ಕೊಟ್ಬಿಡ್ತಾರೆ. ನಾವು ಎಲ್ಲ ಗೊಬ್ಬ ಇದರಲ್ಲಿ ಹೋಲ್ಸೇಲ್ ಅಂಗಡಿಯಿಂದನೇ ತಂದಿರೋದು. ಇವು ಕೂಡ ಅಷ್ಟೇ ನೋಡಿ, ಹಳೇವೇ ಪಾಟು, ತೊಳೆದಿರೋವು ಚೆನ್ನಾಗಿ ಕಾಣುತ್ತೆ. ಇದು ಗುಲಾಬಿ ಗಿಡದಲ್ಲಿ, ಗುಲಾಬಿ ಗಿಡ ಇರೋವು ತೊಳೆದಿಲ್ಲ ಪಾಟು, ಅವು ಸ್ವಲ್ಪ ಕೊಳೆ ಕೊಳೆ ಕಾಣುತ್ತೆ ಅಷ್ಟೇ. ಅವು ತೊಳೆದಾಗ ಸೇವಂತಿಗೆ ಗಿಡದ್ದು ಪಾಟ್ಗಳು ಯಾವ ಥರ ಕಾಣಿಸುತ್ತೋ ಅದೇ ಥರ ಕಾಣುತ್ತೆ ಇವು ಕೂಡ. ತೊಳೆದೇ ಇರೋ ಪಾಟ್ ಮಾತ್ರ ನಿಮ್ಗೆ ಆ ಥರ ಕಾಣುತ್ತೆ, ಸ್ವಲ್ಪ ಹಳೆ ಪಾಟ್ ಥರ. ಇನ್ನು ಮಿಕ್ಕಿದ್ದು ನೋಡಿ, ಇವೂ ಅಷ್ಟೇ ಹಳೆ ಪಾಟು. ನಾನು ಸಾಮಂತಿಗೆ ಗಿಡ ರೀಪಾಟ್ ಮಾಡ್ಬೇಕಾದ್ರೆ ಇವನ್ನೆಲ್ಲ ತೊಳೆದು ಕ್ಲೀನ್ ಮಾಡಿದ್ದೀನಿ, ಅದರಿಂದ ಅವೆಲ್ಲ ಹೊಸ ಪಾಟ್ ಥರನೇ ಕಾಣಿಸುತ್ತೆ. ಎಷ್ಟೋ ಸರಿ ನನ್ನ ಮಗನೇ ಕೇಳಿದ್ದಾನೆ, ತೊಳೆದಿಟ್ಟಾಗ ಏಕೆ ಹೊಸ ಪಾಟ್ ಇನ್ನೂ ತರಿಸಿದ್ರಾ ಅಂತ. ಆ ಥರ ಆಗುತ್ತೆ. ಅದಕ್ಕೆ ಕ್ವಾಲಿಟಿ ನೋಡಿ ಪಾಟ್ ತೊಗೊಳ್ಳಿ. ನೋಡಿ, ಇದು ಮೊದಲು ತರಿಸಿದ್ದು ಈ ಸೈಜು ನಾನು 6 ತರಿಸಿದ್ದೆ, ಅದಕ್ಕಿಂತ ಇದು 14 ಇಂಚು ಈ ಸೈಜ್ 6 ತರಿಸಿದ್ದೆ. ಆಮೇಲೆ 12 ಇಂಚಿನೂ ಒಂದು 6, ಆಮೇಲೆ ಚಿಕ್ಕವು 10 ಇಂಚಿನೂ ಒಂದು 6, ಈ ಥರ ತರಿಸಿದ್ದೆ. ಎಲ್ಲ ಹೋಗಿದ್ದಾವೆ, ಒಂದೋ ಎರಡೋ ಉಳ್ಕೊಂಡಿದ್ದಾವೆ ಸ್ವಲ್ಪ, ಅವು ಹೋಗುತ್ತೆ. ಆಗಲೇ ಪಾಟೆಲ್ಲ ಫೇಡಾಗ್ಬಿಟ್ಟಿದ್ದಾವೆ, ಮುಟ್ಟಿದ್ರೆ ಕಿತ್ತೋಗಂಗೆ ಇದ್ದಾವೆ ಅವು. ನಾನು ಸದ್ಯಕ್ಕೆ ಒಂದೊಂದೇ ಎಲ್ಲ ಒಟ್ಟಿಗೆ ತರಿಸಿ ಬದಲಾಯ್ಸೋಕ್ಕಾಗಲ್ವಲ್ಲ ಅಂತ ಸುಮಾರಾಗಿ ಗಟ್ಟಿ ಇರೋವು ಹಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನೋಡಿ, ಈ ಚಿಕ್ಕದು ಅಷ್ಟೇ, ಎರಡೇ ಉಳ್ಕೊಂಡಿರೋದು 6ರಲ್ಲಿ. ಆ ಎರಡು ಚಿಕ್ಕ ಪಾಟೆ ಇವೂ ಅಷ್ಟೇ, ನೀವು ನೆರಳಿಗಿಟ್ರೂ ಆ ಥರ ಫೇಡಾಗ್ಬಿಟ್ಟಿದ್ದಾವೆ. ಇವೆಲ್ಲ ಬೇರೆ ಬೇರೆ ಹಳೆ ಪಾಟ್ಗಳಿವು. ಆಮೇಲೆ ಅದಾದಮೇಲೆ ನಾವು ಅವ್ರ ಅಂಗಡಿಗೆ ಹೋಗಲೇ ಇಲ್ಲ. ಅವ್ರು ಫಸ್ಟ್ ಕ್ವಾಲಿಟಿ ಅಂತಲೇ ತರಿಸ್ಕೊಂಡ್ರು. ಆ ರೇಟೂ ಸ್ವಲ್ಪ ಕಮ್ಮಿ ಐತೆ ಅನಿಸುತ್ತೆ ಅವಾಗ ನಮಗೆ. ಆಮೇಲೆ ಇಲ್ಲಿ ತರಿಸಿರೋ ಪಾಟು ಅಲ್ಲಿ ತರಿಸಿರೋ ಪಾಟು ನೋಡ್ಕೊಂಡ್ಮೇಲೆ ಒಂದು 20-25 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಅವ್ರ ಅಂಗಡೀಲೇ ಆಮೇಲೆ ನಾವು ಕಂಟಿನ್ಯೂ ಮಾಡಿದ್ವಿ. ನೋಡಿ, ಇದು ತೊಳೆದಿಲ್ಲ ಪಾಟು, ಅವೆಲ್ಲ ಹೊಸವು ಮೊನ್ನೆ ರೀಪಾಟ್ ಮಾಡಿದ್ದೀನಿ, ಅಷ್ಟೇ ವ್ಯತ್ಯಾಸ. ಇದು ತೊಳೆದು ಕ್ಲೀನ್ ಮಾಡಿದ್ದಿದ್ರೆ ಇದು ಅದೇ ಥರ ಆಗಿರೋದು. ನಾನು ಚೆನ್ನಾಗಿದೆಯಲ್ಲ ಪಾಟು ಅಂತ ಅದೇ ಥರ ರೀಪಾಟ್ ಮಾಡಿದೆ. ಯಾವುದು ಅಂದರೆ ಮೊನ್ನೆ ಬೇರೆಲ್ಲ ಒಂಥರ ಆಗಿತ್ತಲ್ವ, ಅದು ಮಳೆಗೆ ಇಟ್ಬಿಟ್ಟಿದ್ವಿ, ಆ ಥರ ಆಗಿದೆ ಅದು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಮಾವಿನ ಗಿಡದ್ದು ಅಷ್ಟೇ, ಸುಮಾರು 3 ವರ್ಷದ ಪಾಟ್ ಅದು, ಏನೂ ಆಗಿಲ್ಲ ಇವತ್ತಿನವರೆಗೂ. ನಮ್ಮ ಅಳಿಯ ಒಬ್ಬರೇ ಎತ್ತಿಡ್ತಾರೆ, ಇಡೀ ಬರಲ್ಲ, ಏನೂ ಬರಲ್ಲ. ಇವೆರಡು ದೊಡ್ಡ ಪಾಟು, ತುಂಬ 18 ಅಥವಾ 20 ಇಂಚಸ್ ಪಾಟ್ ಇವೆರಡೇ ತರಿಸಿರೋದು ನಾನು ಇವತ್ತಿಗೂ. ಇವೆರಡೇ ದೊಡ್ಡವು ನಮ್ಮ ಗಾರ್ಡನ್ನಲ್ಲಿರೋದು. ಇವಾದರೆ 4 ವರ್ಷ ಆಯಿತು, ಇವೂ ಅಷ್ಟೇ ಏನೇನು ಆಗಿಲ್ಲ. ಅದಕ್ಕೆ ನೀವು ನೋಡಿ ನೋಡಿ ಎಷ್ಟು ಗಟ್ಟಿ ಇದೆ ಅಂತ, ಕದಲಲ್ಲ ಆ ಥರ ಅದುಮಿದ್ರೆ ಆ ಥರ ಇದ್ದಾವೆ. ನೋಡಿಬಿಟ್ಟು ತೊಗೊಳ್ಳಿ ನೀವು ಅಂಗಡಿಯವ್ರ ಹತ್ರ. ನೀವು ಫಸ್ಟ್ ಅಷ್ಟು ಅನುಮಾನ ಇತ್ತು ಅಂದ್ರೆಗಿನ ವೆಯ್ಟ್ ಮಾಡಿ, ಆಮೇಲೆ ಆ ಥರ ನಾನು ಟೆಸ್ಟ್ ಮಾಡಿ ನೋಡಿದ್ನಲ್ಲ ಆ ಥರ ನೋಡ್ಕೊಳ್ಳಿ, ಅಂಗಡಿಯವ್ರನ್ನೂ ಕೇಳಿ ಗ್ಯಾರಂಟಿ. ಅದು ಆಗಿಲ್ಲ ಅಂದರೆ ಎರಡೆರಡು ಪಾಟ್ ತಗೊಂಡೋಗಿ ನೋಡಿ ನೀವು ಯಾವ ಅಂಗಡೀಲಿ, ಒಂದು 3 ಅಂಗಡೀಲಿ ಎರಡೆರಡು ಪಾಟ್ ತಗೊಂಡೋಗಿ ಯಾವ ಅಂಗಡೀಲಿ ಚೆನ್ನಾಗಿದೆ ಅನ್ನಿಸುತ್ತೋ ನೆಕ್ಸ್ಟ್ ಆ ಅಂಗಡಿ ಕಂಟಿನ್ಯೂ ಮಾಡಿ, ಈ ಥರ ಮಾಡ್ಬೋದು. ಅವೇನು ಕಮ್ಮಿ ಇಲ್ಲ. ಬಕೆಟ್ಗಳಂತೂ ಇನ್ನೂ ಜಾಸ್ತಿ, 300, 350, 25 ಲೀಟ್ರು 20 ಲೀಟ್ರ್ ನೀರು ಬಿಡೋದು. ಅದೇ ದುಡ್ಡಿಗೆ 120, 160 ಅಥವಾ 200 ರೂಪಾಯಿ ಒಳಗಡೆನೇ ದೊಡ್ಡ ಪಾಟು ಸಿಗುತ್ತೆ, ತುಂಬ ದಿನ ಬಾಳಿಕೆನೂ ಬರುತ್ತೆ. ಇವಾಗ ನಾನು ಒಂಚೂರು ಹೂವು ಕೀಳ್ತೀನಿ, ಹೂವು ಕಿತ್ಬಿಟ್ಟು ಆ ಪಾಟೆಲ್ಲ ಎತ್ತಿಟ್ಟೆ ನಾನು. ಇನ್ನು ರೀಪಾಟ್ ಮಾಡೋವಾಗ ಒಂದು ತೋರಿಸ್ತೀನಿ ಯಾವ್ದ್ಯಾವ್ದಕ್ಕೆ ಹಾಕಿದ್ದೀನಿ ಅಂತ. ಚಿಕ್ಕದ್ರಲ್ಲಿ ಒಂದು ಮನಿ ಪ್ಲ್ಯಾಂಟ್ ಹಾಕಬೇಕು, ಯಾಕೆಂದರೆ ಮನಿ ಪ್ಲ್ಯಾಂಟು ಕ್ಯಾನಲ್ಲಿ ಹಾಕಿದ್ದೆ ಆವಾಗ, ಕ್ಯಾನೆಲ್ಲ ಒಡೆದೋಗಿದೆ, ಅದನ್ನು ಬದಲಾಯಿಸ್ಬೇಕು. ಈ ಥರ ತುಂಬ ಹಾಳಾಗಿರೋ ಪಾಟ್ಗಳು ಮಾತ್ರ ಬದಲಾಯಿಸ್ತಾ ಇದ್ದೀನಿ ನಾನು. ಸುಮಾರಾಗಿರೋವು ಇರ್ಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಇವಾಗ ತುಂಬ ಖರ್ಚಿದೆ, ಅದ್ರ ಜಾಸ್ತಿಗೆ ಇನ್ನು ಎಲ್ಲ ಪಾಟ್ಗಳು ಒಟ್ಟಿಗೆ ತರ್ಸೋಕ್ಕಾಗಲ್ಲ, ನೋಡಿ ನೋಡಿ ತರ್ಸ್ಕೊಳ್ತಾ ಇದ್ದೀನಿ. ಇನ್ನು ಈ ಪಾಟು ಬದಲಾಯಿಸ್ಬೇಕು ವಿಧಿ ಇಲ್ಲ ಅಂದಾಗ ನೋಡಿ ಒಂದು 5, 6, 6-6 ತರಿಸ್ತೀವಿ ನಾವು ಸಾಮಾನ್ಯ. ದೊಡ್ಡದೊಂದಾರು ಚಿಕ್ಕದೊಂದಾರು ಈ ಥರ ತಗೊಂಡಾಗ ನಮಗೆ ತಗೊಂಡಾಗ ಅವರು ಹೋಲ್ಸೇಲ್ ರೇಟ್ ಹಾಕ್ಕೊಡ್ತಾರೆ. 1, 2 ತಂದಾಗ ಹೋಲ್ಸೇಲ್ ರೇಟ್ ಹಾಕಲ್ಲ. ಮಾರ್ಕೆಟಲ್ಲಿ ಪ್ಲಾಸ್ಟಿಕ್ ಅಂಗಡಿಗಳ್ಗೆ ಹೋದರೆ ಉದ್ದಕ್ಕೂ ಇರುತ್ತೆ ಅಂಗಡಿ, ನೀವು ನೋಡ್ಕೊಂಡು ಒಂದು ಅಂಗಡಿ ಬಿಟ್ಟು ಎರಡು ಅಂಗಡಿ ಬಿಟ್ಟು ನೋಡ್ಕೊಳ್ಳಿ, ನೀವು ನೋಡಿ ಹುಡುಕಿ ತೊಗೊಂಬಂದರೆ ಚೆನ್ನಾಗಿರುತ್ತೆ. ನಾನು ಬಿಸಿಲಲ್ಲೇ ಇಟ್ಟಿದ್ದೆ ಅಲ್ವ ಇಷ್ಟು ದಿನ, ಬಿಸಿಲೇ ಯಾವಾಗಲೂ ಬೆಳಗ್ಗೆ ಸೂರ್ಯ ಹುಟ್ಟಿದಾಗಿಂದ ಮುಳುಗೋವರೆಗೂ ಬಿಸಿಲಿರೋದು ನಮಗೆ. ಆ ಥರ ಇಟ್ಟು ನಾನು ಪಾಟು ಎರಡನೇ ಸರಿ ಒಳ್ಳೆ ಕ್ವಾಲಿಟಿ ತಂದಮೇಲೆ ಏನಾಗಿಲ್ಲ. ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಕ್ವಾಲಿಟಿ ನೋಡಿ ತೊಗೊಂಬನ್ನಿ, ಬಾಳಿಕೆ ಬರುತ್ತೆ. ಏನಿಲ್ಲ ಅಂದರೂ ಒಂದು 8-10 ವರ್ಷ ಬರುತ್ತೆ ಅಂತ ಅನಿಸುತ್ತೆ ನನಗೆ ನೋಡಿದರೆ. ಇಲ್ಲ, ಈಗಾಗಲೇ ನಾನು 4-5 ವರ್ಷ ಆಗಿದೆ ಅವನ್ನ ಬಳಸೋಕ್ಕೆ, ಇನ್ನೂ 4-5 ವರ್ಷ ಆರಾಮಾಗಿ ಬರುತ್ತೆ. ಈ ಥರ ನಾವು ನೋಡ್ಕೋಬೇಕು, ಯಾಕೆಂದರೆ ತುಂಬ ಮೋಸ ಮಾಡ್ತಾರೆ, ಎಲ್ಲರೂ ಒಳ್ಳೆಯವರೇ ಇರ್ತಾರೆ ಅಂತ ಹೇಳೋಕ್ಕಲ್ಲ ಆಗಲ್ಲ ವ್ಯಾಪಾರಸ್ಥರು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.